ನಿನ್ನೆಯಿಂದ ಸುದ್ದಿ ಇರ್ತಕ್ಕಂಥದ್ದು ಮತ್ತೆ ಏನೋ ಬದಲಾವಣೆ ಮಾಡಿ ಬೇರೆಯವ್ರು ಕೊಡ್ಬೋದು ಅಂತಕ್ಕಂಥ ಸುದ್ದಿ ಹರಡ್ತಾ ಇದೆ. ಆದರೆ ನಾವು ಸುಧಾಕರ್ ಅವ್ರಿಗೆ ಓಟ್ ಕೇಳಕ್ ಹೋಗಲ್ಲ, ನರೇಂದ್ರ ಮೋದಿ ಅವರಿಗೆ ಪಾರ್ಟಿ ಸಿಂಬಲ್ ಕೇಳ್ತೀವಿ. ಯಾಕಂದ್ರೆ ಪ್ರದೀಪ್ ಈಶ್ವರ ಹೇಳೋರೆ, ಕಾಂಗ್ರೆಸ್ ಅವ್ರ ಹತ್ರ ಬಂದು ಟಿಕೆಟ್ ಕೊಟ್ರಿ ಅಂತ ಕೇಳಿದ್ದೀವಿ ಎಲ್ಲ ಕೂಡ. ಯಾವುದೇ ಕಾರಣದಿಂದ ಸುಧಾಕರ್ಗಂತೂ ಸೀಟ್ ಸಿಗಲ್ಲ, ಇನ್ನೂರು ಪರ್ಸೆಂಟ್ ಸಿಗಲ್ಲ. ಅದು ಸಿಕ್ಕಿರ್ತಕ್ಕಂಥದ್ದು ನಮಗೆಲ್ಲ ಕೂಡ ಆಶ್ಚರ್ಯ, ಆಘಾತ. ನಾನು ಯಾವುದೇ ಕಾರಣದಿಂದ ಸುಧಾಕರ್ ಅವ್ರ ಜೊತೆಯಲ್ಲಿ ವೇದಿಕೆಯನ್ನು ಹಂಚ್ಕೊಳೋದಿಲ್ಲ, ಅವ್ರ ಜೊತೆಯಲ್ಲಿ ಹೋಗೋದಿಲ್ಲ. ಏನಿಲ್ಲ, ಬಿಜೆಪಿಗೆ ನಾವು ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡೋದು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಯಾಕಂದ್ರೆ ನಿನ್ನೆಯಿಂದ ಸುದ್ದಿ ಇರ್ತಕ್ಕಂಥದ್ದು ಮತ್ತೆ ಏನೋ ಬದಲಾವಣೆ ಮಾಡಿ ಬೇರೆಯವ್ರು ಕೊಡ್ಬೋದು ಅಂತಕ್ಕಂಥ ಸುದ್ದಿ ಹರಡ್ತಾ ಇದೆ. ಅಂತಿಮವಾಗಿ ನಮ್ಮದು ನಾಮಪತ್ರ ಎಲ್ಲ ಆಗಿ ಸಿಂಬಲ್ ಎಲ್ಲ ಅಲಾಟ್ ಆದ ತಕ್ಷಣ ನಾವೆಲ್ಲ ಈಗ ಸಂಘಟನೆ ಮಾಡ್ಕೊಂತೀವಿ. ನಾವು ನೋಡ್ರಿ, ಏನೇ ನಮ್ಮಲ್ಲಿ ಅಸಮಾಧಾನ ಏನಿದ್ರು ಕೂಡ ಅಂತಿಮವಾಗಿ ನಮ್ಮ ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ. ಆದರೆ ನಾವು ಸುಧಾಕರ್ ಅವ್ರಿಗೆ ಓಟ್ ಕೇಳಕ್ ಹೋಗಲ್ಲ, ನರೇಂದ್ರ ಮೋದಿ ಅವರಿಗೆ ಪಾರ್ಟಿ ಸಿಂಬಲ್ ಕೇಳ್ತೀವಿ. ಯಾಕಂದ್ರೆ ಜನ ಯಾರಾದರೂ ನಾಳೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಅವ್ರ ಬಗ್ಗೆ ಏನಾರು ಕೇಳಕ್ ಹೋದ್ರೆ ನಮ್ಗೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಮುಜುಗರ ಆಗ್ತಾ ಇದು ನನ್ನ ವೈಯಕ್ತಿಕ ನಿಲುವು ತಗೊಂಡಿರ್ತಕ್ಕಂಥದ್ದು. ಮತ್ತು ಇಡೀ ಚಿಕ್ಕಬಳ್ಳಾಪುರ ಎಂಟು ವಿಧಾನಸಭಾ ಕ್ಷೇತ್ರಗಳು ಕೂಡ ನಾನು ಪ್ರವಾಸವನ್ನು ಮಾಡ್ತೀನಿ. ಯಾಕಂದ್ರೆ ಈಗಾಗಲೇ ಅನೇಕ ಮುಖಂಡರುಗಳು, ಕಾರ್ಯಕರ್ತರು ಮುಂದಿನ ಪಕ್ಷದ ಹಿತದೃಷ್ಟಿಯಿಂದ ಅವರೆಲ್ಲ ಕೂಡ ಅಪೇಕ್ಷೆ ಮಾಡ್ತಾವ್ರೆ. ಅಲ್ಲಿ ಹೋಗಿ ನಾನು ಪಕ್ಷದ ಸಂಘಟನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇವತ್ತು ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೀನಿ, ಎಲ್ಲ ಬೂತ್ ವೈಸ್ ಎಲ್ಲ ಕೂಡ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಸೋಲು ಗೆಲುವು ಆ ಭಗವಂತನ ಬಿಟ್ಟಿರ್ತಕ್ಕಂಥದ್ದು. ಸೋಲೋದು ಬೇಡ ಎಲ್ಲಿ, ಯಾಕಂದ್ರೆ ಮೋದಿಯವರು ನಾವು ಒಂದು ಕಾಣಿಕೆಯನ್ನು ಕೊಡಬೇಕು ಅಂತ ಹೇಳಿ. ಆದರೆ ಜನ ವ್ಯಕ್ತಿಯನ್ನು ಕೂಡ ನೋಡ್ತಾರೆ, ಅದರಲ್ಲಿ ಏನಾರ ವ್ಯತ್ಯಾಸ ಆದರೆ ನಾವು ಜವಾಬ್ದಾರಿಯನ್ನ ಹೊತ್ಕೊಳಕ್ ಆಗೋದಿಲ್ಲ. ಮತ್ತೆ ಕೆಲವು ಕಡೆ ಲೂಸ್ ಟಾಕ್ಸ್ ಮಾತಾಡುವಂಥದ್ದು ಇವೆಲ್ಲ ಒಂದ್ ಕಡೆ ಮಾತಾಡುವಂಥದ್ದು ಕೂಡ ಕಡಿಮೆ ಮಾಡಬೇಕು. ನಾವು ಸಿಗದೆ ಇರ್ತಕ್ಕಂಥ ಕಾರ್ಯಕರ್ತರು ಬೇಜಾರು ಮಾಡ್ಕೊಂತಾರೆ. ನನಗೇನು ಎಂ ಪಿ ಸಿಗ್ಲಿಲ್ಲ ಅಂತೇಳಿ ನಾವು ಬೇಸರ ಮಾಡ್ಕೊಳ್ಳೋಣ. ನಲವತ್ತೈದು ವರ್ಷ ನಾನು ಶಾಸಕನಾಗಿ ಕೆಲಸ ಮಾಡ್ಕೊಂಡು ಹೋದಾಗ ಅಧಿಕಾರದ ಅಪಾಪಿ ನನಗಿಲ್ಲ. ಮತ್ತೆ ನನಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇನ್ನೇನೋ ಒಂದು ಮಾಡ್ತೀವಿ ಅಂತ ಏನಲ್ಲ. ಯಾಕಂದ್ರೆ ಅವರು ಎಲ್ಲೆಲ್ಲಿ ಹೊರಟಿದ್ರು, ಯಾರ್ಯಾರ ಕೈ ಕಾಲು ಹಿಡಿದಿದ್ರು, ಪ್ರದೀಪ್ ಈಶ್ವರ ಹೇಳೋರೆ, ಕಾಂಗ್ರೆಸ್ ಅವ್ರ ಹತ್ರ ಬಂದು ಟಿಕೆಟ್ ಕೊಟ್ರಿ ಅಂತ ಕೇಳಿದ್ದೀವಿ ಎಲ್ಲ ಕೂಡ. ನಮ್ಮ ಜಾಯಮಾನದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ನಾವೆಲ್ಲ ಕೂಡ ಮಾಡೋದಿಲ್ಲ. ಆದ್ರೂ ಕೂಡ ವರಿಷ್ಠರು ಅಂಥವ್ರ ಬಗ್ಗೆ, ಪಕ್ಷವನ್ನ ಕಟ್ಟದೇ ಇರೋರ್ ಬಗ್ಗೆ, ಕಳೆದ ವಿಧಾನಸಭೆಯಲ್ಲಿ ನಮ್ಮ ಪಕ್ಷದ ಆ, ಏನೋ ಉಮೇದುವಾರರಿದ್ರು ಅವರು ಸೋಲೋದಕ್ಕೆ ಕಾರ್ಯಕರ್ತರ ಬಗ್ಗೆ ಸಾಫ್ಟ್ ಕಾರ್ನರ್ ಇರಬಾರ್ದು. ಮತ್ತೆ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಬೇಕು. ಪಕ್ಷವನ್ನ ಕಟ್ಟೋ ಕೆಲಸದಲ್ಲಿ ಅವ್ರು ಮಾಡಬೇಕೇ ಹೊರತು ಕೇವಲ ಲೋಕಸಭಾ ಸ್ಥಾನ ಗೆಲ್ತೀನಿ, ಮುಂದೆ ನಾನು ಪಕ್ಷಕ್ಕೂ ನನ್ನ ಸಂಬಂಧ ಇಲ್ಲ ಅಂತಕ್ಕಂಥ ಯಾವುದೇ ಕೂಡ ಅವ್ರ ಮನಸ್ಸಲ್ಲಿ ಬರಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಸುಧಾಕರ್ ಅವ್ರು ಒಳ್ಳೇದಾಗ್ಲಿ.
ಸರ್, ಅಲೋಕ್ ಅವ್ರಿಗೆ ಕೈ ಅಲೋಕ್ ಅವ್ರಿಗೆ ಟಿಕೆಟ್ ಕೈ ತಪ್ಪಲು ಪ್ರಮುಖ ಕಾರಣ ಏನು? ಸುಧಾಕರ್ ಅವರು ಆ, ದೆಹಲಿ ನಾಯಕರ ಜೊತೆ ಉತ್ತಮ ಸಂಬಂಧ ಹೊಂದಿದ್ರು. ಇದೇ ಕಾರಣಕ್ಕೆ ಅವರಿಗೆ
ಯಾವ ಉತ್ತಮ ಸಂಬಂಧ ರೀ? ಒಂದು ನಮ್ಮ ಸಂಬಂಧ ಇಲ್ವೇ? ನರೇಂದ್ರ ಮೋದಿಜಿಯವರೇ ಅಲೋಕ್ ಅವರದ ಬಗ್ಗೆ ಮಾತಾಡತಕ್ಕಂಥ ಸಂದರ್ಭ, ಅದಕ್ಕಿಂತ ಸೌಭಾಗ್ಯ ನಮ್ಗೆ ಇನ್ನೇನ್ ಬೇಕಾಗಿದೆ? ಒಂದೇನು ಅಂದ್ರೆ ನಮ್ದು ಫ್ಯಾಮಿಲಿ ಅನ್ನೋದೆಲ್ಲ ಒಂದ್ ಕಡೆ ಅಡ್ಡ ಬಂದು ಪ್ರಮುಖವಾಗಿ ಅಂತ ಅನಿಸ್ತದೆ. ಆದ್ರೆ ನನಗೆ ಹೇಳಿದ್ದು ನಮ್ಮ ರಾಜ್ಯ ನಾಯಕರು ಯಾವುದೇ ಕಾರಣದಿಂದ ಸುಧಾಕರ್ಗಂತೂ ಸೀಟ್ ಸಿಗಲ್ಲ, ಇನ್ನೂರು ಪರ್ಸೆಂಟ್ ಸಿಗಲ್ಲ. ಅದು ಸಿಕ್ಕಿರ್ತಕ್ಕಂಥದ್ದು ನಮಗೆಲ್ಲ ಕೂಡ ಆಶ್ಚರ್ಯ, ಆಘಾತ.
ಈಗ ನಿನ್ನೆ ಆಗ್ತೀರಾ ಅಂತ ಕೆಲವೊಂದು ಊಹಾ ಊಹಾಪೋಹ ಊಹಾಪ ಊಹಾಪೋಹಗಳಿದೆ.
ಯಾರಿಲ್ಲ ರೀ, ಯಾವ ನಾನು ಹೇಳ್ದಲ್ಲ ಆಗಲೇ, ಯಾರನ್ನ ಬಂಡಾಯ ಸುದ್ದಿ ಹತ್ತಿರ ಬಡಿಗೆ ತಗೊಂಡು ನಾನೇ ಬಡಿತೀನಿ ಅಂತ ಹೇಳಿದ್ದೀನಿ. ಬಂಡಾಯ ಗಿಂಡಾಯ ನಮ್ಮಲ್ಲಿ ಇಲ್ಲೇ ಇಲ್ಲ, ಯಾವ ಎಲೆಕ್ಷನ್ ಇಲ್ಲ. ಇಷ್ಟು ಸಣ್ಣ ಪುಟ್ಟ ಎಲೆಕ್ಷನ್ ಜಿಲ್ಲಾ ಪಂಚಾಯತಿ ಎಲ್ಲ ನಡೆಸಿದ್ವಲ್ಲ, ಆ ಟಿಕೆಟ್ ಕೊಡ್ಲಿಲ್ಲ ಅಂದಾಗ ಯಾರು ಬಂಡಾಯ ಹಾಕ್ಲಿಲ್ಲ. ಸೊ ಅದನ್ನ ನಾವು ಇಡೀ ಯಲಹಂಕ ಕ್ಷೇತ್ರ ಬಿಜೆಪಿ ಹೆಂಗಿದ್ದೀವಿ ಅಂದ್ರೆ ಒಂದು ಕುಟುಂಬದ ಸದಸ್ಯರಿರ್ತೀವಿ, ಸಣ್ಣ ಪುಟ್ಟ ಇದ್ರು ಕೂಡ ಸರ್ ಮಾಡ್ಕೊಂತೀವಿ. ಮತ್ತು ನಾವು ಏನು ಒಂದು ಮಾತಲ್ಲಿ ನಿಂತ್ಕೊಂತೀವೋ ಅದೇ ಪ್ರಕಾರ ಇರ್ತೀವಿ. ಯಾವುದು ಬಂಡಾಯ ಎಲ್ಲ ದಯವಿಟ್ಟು ಅದು ಯಾರು ಸೃಷ್ಟಿ ಮಾಡೋದು ಬೇಡ.
ಅದೇ ಅವರು ನಿಮ್ಮ ಕ್ಷೇತ್ರಕ್ಕೆ ಏನಾದ್ರು ಬಂದ್ರೆ ಪ್ರಚಾರ ಮಾಡೋಕ್ ಬರ್ತೀರಾ ಅಂದ್ರೆ ನೀವು ಅವ್ರ ಜೊತೆ ಹೋಗ್ತೀರಾ ಸರ್?
ನಿನ್ನೆ ಸಂಧಾನ
ಮಾಡ್ಕೊ, ನಾನು ಹೋಗಲ್ಲ. ನಾನು ಯಾವುದೇ ಕಾರಣದಿಂದ ಸುಧಾಕರ್ ಅವ್ರ ಜೊತೆಯಲ್ಲಿ ವೇದಿಕೆಯನ್ನು ಹಂಚ್ಕೊಳೋದಿಲ್ಲ, ಅವ್ರ ಜೊತೆಯಲ್ಲಿ ಹೋಗೋದಿಲ್ಲ.
ಯಾವ ಕಾರಣಕ್ಕೂ?
ನಾನು ನನ್ನ ಸಂಘಟನೆ ಮುಖಾಂತರ ನಾನು ಬಿಜೆಪಿ ಕೆಲಸ ನಾನು ಮಾಡ್ತೀನಿ.
ಪ್ರ- ಪ್ರಮುಖ ಕಾರಣ ಸರ್, ಪ್ರಮುಖ ಕಾರಣ ಅವ್ರು ಅವ್ರು ನಿಮ್ಮ
ಈಗ ಅವನ ಬಗ್ಗೆ ಏನು ಒಳ್ಳೆ ಕೆಲಸ ನಾನು ಏನು ಹೇಳಿ? ಈಗ ಮೋದಿ ಅವ್ರದ್ದು ಹೇಳ್ಕೊಂಡು ಓಟ್ ಹೇಳ್ತೀವಿ, ಜನ ಓಟ್ ಹಾಕ್ತಾರೆ ಮೋದಿ ಅವ್ರಿಗೆ. ಹಂಗಂತೇಳಿ ಇವರು ಕ್ಯಾಂಡಿಡೇಟ್ ಅಂದಾಗ ಅವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡೋದಾಗ ನಾನೇನು ಮಾತಾಡೋದು? ಒಳ್ಳೆ ಮಾತೇನು ನನಗೇನು ಬರಲ್ಲ. ಅವ್ರು ನೋಡ್ತೀನಿ, ಅವ್ರು ಏನಾದರೂ ಒಂದು ಲಿಸ್ಟ್ ಕೊಟ್ಟರೆ ನಾವು ಇಲ್ಲಿ ಏನೋ ಮಾಡಿರೋಂಥ ಕೆಲಸ ಅದನ್ನ ಇಟ್ಕೊಂಡು ಆಮೇಲೆ ಮುಂದಕ್ಕೆ ಯೋಚನೆ ಮಾಡ್ತೀನಿ. ಸದ್ಯದ ಮನಸ್ಥಿತಿಯಲ್ಲಿ ನಾನು ಅವ್ರ ಜೊತೆಯಲ್ಲಿ ವೇದಿಕೆಯನ್ನು ಹಂಚ್ಕೊಳೋದಿಲ್ಲ ಮತ್ತು ಅವ್ರ ಜೊತೆಯಲ್ಲಿ ಜೊತೆಯಲ್ಲಿ ಕ್ಯಾನ್ವಾಸ್ಗೆ ಹೋಗಲ್ಲ ನಾನು.
ಈಗ ನಿನ್ನೆ ಕ್ಷಣದಲ್ಲಿ ಅಭ್ಯರ್ಥಿ
ಈಗ ನಿನ್ನೆ ಸಂಧಾನ ಸಭೆ ನಡೀತಿದೆ ಅಂತೇಳಿ ಒಂದು ಮಾತು.
ಯಾವ ಸಂಧಾನ ಇಲ್ಲ, ನನ್ನ ಯಾರು ಸಂಧಾನ ಮಾಡೋದು?
ಅಲ್ಲ, ಅವರೇ ಹೇಳಿದಾರೆ ಮನಸ್ತಾಪ ಸರ್ ಮಾಡ್ಕೊತೀವಿ ನಾವು.
ಇಲ್ಲ ಇಲ್ಲ ನೋಡ್ರಿ, ಯಡಿಯೂರಪ್ಪ ಅವರು ನಮ್ಮ ಹಿರಿಯ ನಾಯಕರು, ನಾನು ಒಬ್ಬ ಸಣ್ಣ ಕಾರ್ಯಕರ್ತ. ಯಡಿಯೂರಪ್ಪ ಅವರು ಬಂದು ನನ್ನ ಹತ್ರ ಮಾಡೋಂತಲ್ಲ, ಯಡಿಯೂರಪ್ಪ ಅವರು ನನ್ನ ಪರವಾಗಿ ನಿಂತಿರ್ತಕ್ಕಂಥವ್ರು. ನನ್ನ ಮೇ ನನಗೆ ಅವ್ರ ಮೇಲೆ ಅಪಾರವಾದಂಥ ಗೌರವ ಐತೆ. ಇವತ್ತು ನಾನು ಹೇಳಿದ್ನಲ್ಲ, ನಾವು ಬಂಡಾಯನೂ ಇಲ್ಲ, ವಿರುದ್ಧನೂ ಇಲ್ಲ. ನರೇಂದ್ರ ಮೋದಿಯವರು, ಬಿಜೆಪಿ, ಕಮಲ.
ಸರ್, ನೀವು ಇನ್ನೊಂದು ಸುಳಿವು ಕೊಟ್ರೆ ಮೂರನೇ ಅಭ್ಯರ್ಥಿ ಬೇರೆಯವ್ರು ಬರ್ತಾರೆ ಅಂತ ಹೇಳಿದ್ರು.
ಏನೋ ಸರ್, ನಿನ್ನೆಯಿಂದ ಅದು ಸುದ್ದಿ ಓಡ್ತಾ ಐತೆ, ಅದರದ್ದು ನಿಜಾನ ಸುಳ್ಳ ಗೊತ್ತಿಲ್ಲ. ಕೆಳಗೆ ಬೆಳಗ್ಗೆ ಕೂಡ ಕೆಲವರು ಬೇರೆ ಹೇಳಿದ್ರು, ರಾಜ್ಯದಲ್ಲಿ ಒಂದು ಒಂದು ಎರಡು ಏನೋ ಬದಲಾವಣೆ ಆಗ್ಬೋದು ಅಂತೇಳಿ. ಸೊ ಅದಕ್ಕೆ ನಾನು ಕೂಡ ನಾಮಪತ್ರ ಸಲ್ಲಿಸೋವರೆಗೂ ಕೂಡ ಕಾದ್ ನೋಡೋಣ. ನಮ್ಗೇನಿಲ್ಲ, ಒಂದು ವಾರ ಸಾಕು ಎಲೆಕ್ಷನ್ ಕ್ಯಾನ್ವಾಸ್ ಮಾಡೋಕ್ಕೆ.
ಅಲ್ಲ, ನಿಮಗೆ ಗೆಸ್ ಇರುತ್ತೆ ಯಾರು ಬರ್ಬೋದು ಅಂತ.
ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ, ಯಾರು ಗೊತ್ತಿಲ್ಲ.
Okay, thanks.